ಕಲಾ ಶ್ರೀಮಂತಿಕೆಗೆ ಹೆಸರುವಾಸಿಯಾದ ಭಾರತ ತನ್ನ ಒಡಲಿನಲ್ಲಿ ಸಾವಿರಾರು ವರ್ಷಗಳಿಂದ ಮೂಲ ಕಲೆಗಳನ್ನು ಉಳಿಸಿಕೊಂಡು ಬರುತ್ತಿದೆ. ಅದರಲ್ಲಿಯೂ ಕರ್ನಾಟಕದಲ್ಲಿ ಡೊಳ್ಳು ಕುಣಿತ, ಸೋಮನ ಕುಣಿತ, ನಂದಿ ಕುಣಿತ, ಯಕ್ಷಗಾನ, ಕಂಸಾಳೆ, ವೀರಗಾಸೆ, ಸೂತ್ರದ ಗೊಂಬೆಯಾಟ, ತೊಗಲು ಗೊಂಬೆಯಾಟದಂತಹ ನೂರಾರು ಜನಪದ ಕಲೆಗಳ ಪರಂಪರೆಯನ್ನು ಮುಂದುವರಿಸಿಕೊಂಡು ಬಂದಿದೆ. ಪೌರಾಣಿಕ ಕಥೆಗಳು, ಚಿತ್ರಕಲೆ, ಹಿಮ್ಮೇಳ, ನೆರಳು ಬೆಳಕಿನಾಟದಿಂದ ಕೂಡಿದ ಕೌಶಲ್ಯಾಧಾರಿತ ಹಾಗೂ ವೈವಿಧ್ಯಮಯ ಜನಪದ ಕಲೆಯೇ ತೊಗಲುಗೊಂಬೆಯಾಟ. ಈ ತೊಗಲುಗೊಂಬೆಯಾಟ ಪ್ರಾಚೀನ ಕಲೆಯಾಗಿದ್ದು, ಟಿವಿ ಸಿನಿಮಾಗಳು ಹುಟ್ಟುವುದಕ್ಕಿಂತ ಮುಂಚಿತವಾಗಿಯೇ ಪರದೆಯ ಮೇಲೆ ಚಿತ್ರವನ್ನು ತೋರಿಸುವ ಕಲೆ ಸಿನಿಮಾಗಳಿಗೆ ಮೂಲ ಪ್ರೇರಣೆ ಎಂದು ಹೇಳಬಹುದು.
ಕೋಡಿಯಾಗಿ ಕೂಡಬೇಕು ಕಾಲ ಬಂತಮ್ಮ, ಆ, ಗಂಡು ಹೆಣ್ಣು ಕೂಡಿ ಬರುವೋ ಸಮಯಮ್ಮಮ್ಮ. ತಾನು ತಂದನು ತಾನು ತಾನು ತಂದನು ತಾನು ತಂದಾನು ತ ಆ ಸ್ವಾಮಿ.
ತಮಿಳುನಾಡು, ಕರ್ನಾಟಕ, ಕೇರಳ, ಆಂಧ್ರ, ಒರಿಸ್ಸಾ ಮತ್ತು ರಾಜಸ್ಥಾನಗಳಲ್ಲಿ ಈ ಕಲೆ ಬೆಳೆದು ಬಂದಿದೆ. ಆಂಧ್ರ ಪ್ರದೇಶದಲ್ಲಿ ಇದನ್ನು ತೋಳುಬೊಮ್ಮಲಾಟ, ಕೇರಳದಲ್ಲಿ ತೇಲುಪಾವಕೊಟ್ಟು, ತಮಿಳುನಾಡಿನಲ್ಲಿ ತೋಲಪಾವೈ ಮತ್ತು ಉತ್ತರ ಭಾರತದಲ್ಲಿ ಕಟ್ಪುತ್ತಲಿ ಎನ್ನಲಾಗುತ್ತದೆ. ಕೇವಲ ಭಾರತದಲ್ಲಿ ಅಷ್ಟೇ ಅಲ್ಲದೆ ಚೀನಾ, ಥೈಲ್ಯಾಂಡ್, ಜಾವಾ ಹೀಗೆ ವಿಶ್ವದ ಅರವತ್ನಾಲ್ಕು ದೇಶಗಳಲ್ಲಿ ಈ ಕಲೆ ಈಗಲೂ ಜೀವಂತ ಇರುವುದನ್ನು ಕಾಣಬಹುದಾಗಿದೆ. ಗಂಧರ್ವ ಲೋಕವನ್ನೇ ಧರೆಗಿಳಿಸುವ ಇವರನ್ನು ಗೊಂಬೆ ಆಟದವರು, ಗೊಂಬೆರಾಮರು, ಶಿಳ್ಳೆಖ್ಯಾತರು, ಕೋಲುಖ್ಯಾತ ಎಂಬ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತದೆ. ಶಿಳ್ಳೆಖ್ಯಾತ ಸಮುದಾಯಕ್ಕೆ ಸೇರಿದ ಜನಾಂಗವು ಈ ತೊಗಲುಗೊಂಬೆಯಾಟವನ್ನು ಆಡಿಸುತ್ತಾರೆ.
ನಮಗೆ ಸಿಳ್ಳಿ ಖ್ಯಾತ ಜನಾಂಗದವರು ಅಂತಾರೆ. ಆಮೇಲೆ ನಮಗೆ ಇನ್ನೂ ಗೊಂಬೆ ನಾಟಕ ನಾವು ಹಳ್ಳಿ ಮೇಲೆ ಹೋದರೆ ತೊಗಲು ಗೊಂಬೆ ನಾಟಕದವರು ಅಂತಾರೆ. ಆಮೇಲೆ ಕೆಲವು ಕಡೆ ಗೊಂಬೆ ರಾಮರು ಅಂತಾರೆ. ಕೆಲವು ಕಡೆ ನಾಟಕ ಆಡೋಕೆ ಹೋದಾಗ ಸಿಳ್ಳಿ ಖ್ಯಾತ ಆಡಿಸೋರು ಅಂತ ಕರೀತಾರೆ ನಮ್ಮನ್ನು. ಅಂತ ಚೆನ್ನಿಗ ನಲಿದಾಡುವ ಈ ಶೃಂಗಾರ ಶಿಲೆಯೊಡನೆ ಕುಣಿದಾಡುಬಾರ ಚೆಲುವಂತ ಚೆನ್ನಿಗ ನಲಿದಾಡುವ. ಆ
ತೊಗಲು ಎಂದರೆ ಚರ್ಮ. ಚರ್ಮದಿಂದ ಗೊಂಬೆಗಳನ್ನು ಮಾಡುವುದರಿಂದ ತೊಗಲುಗೊಂಬೆಯಾಟ ಎನ್ನಲಾಗುತ್ತದೆ. ಈ ತೊಗಲುಗೊಂಬೆಗಳು ಸುಮಾರು ಒಂದು ಅಡಿಯಿಂದ ಐದು ಅಡಿಯಷ್ಟು ಎತ್ತರ ಇರುತ್ತವೆ. ಗೊಂಬೆಗಳು ನೆಟ್ಟಗೆ ನಿಲ್ಲಲು ಗೊಂಬೆಗಳಿಗೆ ಈಚಲು ಅಥವಾ ಬಿದಿರು ಕಡ್ಡಿಯನ್ನು ಕಟ್ಟುತ್ತಾರೆ. ತೊಗಲುಗೊಂಬೆಯಾಟದಲ್ಲಿ ಬಳಸಲಾಗುವ ಗೊಂಬೆಗಳನ್ನು ಮೊದಲು ಜಿಂಕೆಯ ಚರ್ಮವನ್ನು ಬಳಸಿ ಮಾಡಲಾಗುತ್ತಿತ್ತು. ಇತ್ತೀಚಿನ ದಿನಗಳಲ್ಲಿ ಆಡು ಅಂದರೆ ಮೇಕೆ ಚರ್ಮದಿಂದ ಮಾಡಲಾಗುತ್ತಿದೆ. ಚರ್ಮವನ್ನು ಚೆನ್ನಾಗಿ ಹದ ಮಾಡಿಕೊಂಡು ಚರ್ಮಕ್ಕೆ ಗೊಂಬೆಗಳ ಆಕಾರವನ್ನು ನೀಡಿ ಅದಕ್ಕೆ ಬೇಕಾದ ಬಣ್ಣಗಳನ್ನು ಹಚ್ಚುತ್ತಾರೆ. ಈ ತೊಗಲುಗೊಂಬೆ ಆಡಿಸುವವರು ಸ್ವತಃ ತಾವೇ ಚಿತ್ರಗಳನ್ನು ಬರೆಯುವ ಕಲೆಯನ್ನು ಕಲಿತಿರುತ್ತಾರೆ ಮತ್ತು ವಿವಿಧ ಬಣ್ಣಗಳನ್ನು ಬಳಸಿ ಗೊಂಬೆಗಳಿಗೆ ತಮ್ಮ ಕೈಚಳಕದಿಂದ ಜೀವವನ್ನು ತುಂಬುತ್ತಾರೆ. ತೊಗಲುಗೊಂಬೆ ಪ್ರದರ್ಶನ ಕೊಡಲು ವಿಶಿಷ್ಟ ರೀತಿಯಲ್ಲಿ ರಂಗಭೂಮಿಯನ್ನು ಸಿದ್ಧಗೊಳಿಸುತ್ತಾರೆ. ಎರಡು ಕಂಬಿಗಳಿಗೆ ಪಂಜೆಯನ್ನು ಬಿಗಿಯಾಗಿ ಎಳೆದು ಕಟ್ಟಿ ಪಂಜೆಯ ಹಿಂದೆ ಕುಳಿತವರು ಪ್ರೇಕ್ಷಕರಿಗೆ ಕಾಣದಂತೆ ಸುತ್ತಲೂ ತಡಿಕೆಯನ್ನು ಮಾಡಲಾಗುತ್ತದೆ. ಪರದೆಯ ಹಿಂದೆ ಲೈಟ್ ಹಾಕಿರಲಾಗಿರುತ್ತದೆ. ಇದರಿಂದ ಪಂಜೆಯ ಮೇಲೆ ಬಿದ್ದ ಬೆಳಕು ಪಂಜೆಯನ್ನು ತೆರೆಯನ್ನಾಗಿಸುತ್ತದೆ.
ವಿನೂತ ಪದ ಅಮಿತ ಫಲ ಪ್ರಭು ರಾಮ ಜಯತು ಶ್ರೀ ರಾಮ ಸುನಾಮ.
ಈ ತೊಗಲುಗೊಂಬೆಯಾಟವನ್ನು ಉಳಿಸಿ ಬೆಳೆಸಿಕೊಂಡು ಬರುತ್ತಿರುವ ಕೆಲವೇ ಕೆಲವು ಕುಟುಂಬಗಳಲ್ಲಿ ತುಮಕೂರು ಜಿಲ್ಲೆಯ ಗುಬ್ಬಿ ತಾಲೂಕಿನ ಬಿಟ್ಟಗೊಂಡನಹಳ್ಳಿ ರಾಮಚಂದ್ರಪ್ಪ ಮತ್ತು ಜಯಂತಮ್ಮನವರ ಕುಟುಂಬವು ಒಂದಾಗಿದೆ. ಇವರ ಕುಟುಂಬವು ವಂಶ ಪಾರಂಪರೆಯಾಗಿ ಈ ತೊಗಲುಗೊಂಬೆ ಆಟವನ್ನು ಆಡಿಸಿಕೊಂಡು ಬರುತ್ತಿದ್ದು, ಈ ಕಲೆಯನ್ನು ಕರಗತ ಮಾಡಿಕೊಂಡಿದ್ದಾರೆ.
ಜಯಂತಮ್ಮ ಹಾಗೆ ರಾಮಚಂದ್ರಪ್ಪ ಅವರು.
ಬಿಟ್ಟುಗೊಂಡನಹಳ್ಳಿ ಅವರಿಬ್ಬರು ಕೂಡ ಒಳ್ಳೆಯ ಕಲಾವಿದರು. ಇಡೀ ರಾತ್ರಿ ಬೇಕಂದರೂ ಹಾಡುವಂಥ ಅಪರೂಪದ ಕಲಾವಿದರು.
ಹಾಗಿದ್ದ ಮೇಲೂ ನಿನ್ನನ್ನು ಬಿಡುವುದಿಲ್ಲ. ಅಣ್ಣನು ಹೇಳಿದಂತೆ ಈಕೆಗೆ ಮೂಗು ಮುಂದರಗಳನ್ನು
ಅಯ್ಯಪ್ಪ.
ಬಡತನದ ಕುಟುಂಬದಲ್ಲಿಯೇ ಬಂದರೂ ಸಹ ಕಲೆಯ ಮೇಲೆ ಅತೀವ ಆಸಕ್ತಿ ಹೊಂದಿದ್ದ ಜಯಂತಮ್ಮನವರು ಚಿಕ್ಕ ವಯಸ್ಸಿನಲ್ಲಿಯೇ ತಂದೆಯಿಂದ ಕಲೆಯನ್ನು ಬಳುವಳಿಯಾಗಿ ಪಡೆದರು. ಇವರು ಮುಖ್ಯವಾಗಿ ಸಂಪೂರ್ಣ ರಾಮಾಯಣ, ಮಹಾಭಾರತ, ಶಿವಪುರಾಣ, ದೇವಿ ಮಹಾತ್ಮೆ ಮುಂತಾದ ಅನೇಕ ಕಥಾಪ್ರಸಂಗಗಳುಳ್ಳ ಸಾವಿರಾರಕ್ಕೂ ಹೆಚ್ಚು ಪ್ರದರ್ಶನಗಳನ್ನು ಕರ್ನಾಟಕದಾದ್ಯಂತ ಕೊಟ್ಟಿದ್ದಾರೆ.
ನಾವು ಮಾಡೋ ಅಂಥದ್ದು ರಾಮಾಯಣಗಳಲ್ಲಿ ದಕ್ಷಯಜ್ಞ, ಬ್ರಹ್ಮರಾವಣರ ಶಪಥ, ಸಂಪೂರ್ಣ ರಾಮಾಯಣ, ದ್ರೋಣಪರ್ವ, ಬಬ್ರುವಾಹನನ ಕಾಳಗ, ವೈಕುಂಠ ರಾಮಾಯಣ, ಭಕ್ತಿಚಂದ್ರಹಾಸ ಇದೆಲ್ಲ ಮಾಡ್ತೀವಿ.
ಬಂದ ವಿಚಾರವೇನು ಅಗ್ರಜ?
ಲಕ್ಷ್ಮಣ, ನಿನ್ನನ್ನ ಈ ರಾಜ್ಯಸಭೆಗೆ ಕರೆದುಕೊಂಡು ಬಂದ ವಿಚಾರವೇನೆಂದು ಕೇಳುತ್ತಿರುವಿಯಾ?
ಹೌದು.
ಅಯ್ಯ ಲಕ್ಷ್ಮಣ, ನಾನು ನಿನ್ನಲ್ಲಿ ಹೇಳುವಂತ ವಿಚಾರವೇನು ಅಂದಿದ್ದೆ ಆದರೆ, ಕರ್ನಾಟಕದಲ್ಲಿ ಮೈಸೂರು, ಆಮೇಲೆ ಕೆ ಆರ್ ಪೇಟೆ, ಮಂಡ್ಯ, ಮೈಸೂರು, ಬೆಂಗಳೂರು, ನೆಲಮಂಗಲ, ತುಮಕೂರು, ಸಿರಾ, ಮಧುಗಿರಿ, ಪಾವಗಡ, ಆಮೇಲೆ ಗುಬ್ಬಿ.
ಹಾ.
ಗುಬ್ಬಿ ತಾಲೂಕಿನಲ್ಲಿ ಕೆಲವು ಹಳ್ಳಿಗಳಲ್ಲಿ ಶೃಂಗೇರಿಗೆ ಹೋಗಿದ್ದೀವಿ, ಮಡಿಕೇರಿಗೆ ಹೋಗಿದ್ದೀವಿ, ಬರ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಎಲ್ಲ ಕಡೆ ಮಾಡಿದ್ದೀವಿ ನಾವು.
ಜಯಂತಮ್ಮನವರು ಕೇವಲ ತೊಗಲುಗೊಂಬೆಯನ್ನು ಆಡಿಸುವುದಲ್ಲದೆ ಹಿಮ್ಮೇಳ ಬಾರಿಸುವುದರಲ್ಲಿಯೂ ಹರಿಕತೆಗಳನ್ನು ಹೇಳುವುದರಲ್ಲಿಯೂ ತಮ್ಮನ್ನು ತಾವು ತೊಡಗಿಸಿಕೊಳ್ಳುತ್ತಾರೆ. ಪೌರಾಣಿಕ ನಾಟಕಗಳಲ್ಲಿ ಭೀಷ್ಮ, ರಕ್ತಬೀಜಾಸುರ ಮುಂತಾದ ಪಾತ್ರಗಳಲ್ಲಿ ಅಭಿನಯಿಸಿದ್ದಾರೆ. ಇವರ ಗಡುಸು ಧ್ವನಿಯೇ ಇವರ ವರವಾಗಿದೆ. ಒಮ್ಮೆ ಪರದೆಯ ಹಿಂದೆ ಕುಳಿತರೆ ಕಲಾ ಸರಸ್ವತಿಯನ್ನೇ ಮೈಮೇಲೆ ಆಹ್ವಾನಿಸಿಕೊಂಡಂತೆ ಹಾವ ಭಾವ, ಕೋಪ, ತಾಪ, ತಮಾಷೆ ಎಲ್ಲವುಗಳನ್ನು ಸಹಜವಾಗಿಯೇ ಅಭಿನಯಿಸುತ್ತಾರೆ. ಇವರ ಕಲಾ ಸೇವೆಯನ್ನು ಮೆಚ್ಚಿ ತುಮಕೂರು ವಿಶ್ವವಿದ್ಯಾನಿಲಯವು ಕಲಾಸಿರಿ ಎರಡು ಸಾವಿರದ ಇಪ್ಪತ್ತೆರಡು ಪ್ರಶಸ್ತಿಯನ್ನು ನೀಡಿ ಗೌರವಿಸಿದೆ.
ಹೋಗು ಕೂದರಲ್ಲ ಅಯ್ಯ, ಅವನ ಆಪತ್ ಬಂದು ಶಾಪೆ ಸುತ್ಕೊಂಡು ಹೋಗ, ಅವನು ನಗದು ಬಿದ್ದು ನಲ್ಲಿ ಕಾಯಾಗ ಅಯ್ಯೇ ನಮ್ಮ.
ತಬಲ, ಹಾರ್ಮೋನಿಯಂ ಜೊತೆ ಇವರ ಧ್ವನಿ ಬೆರೆಯುತ್ತಲೇ ನೋಡುತ್ತಿರುವ ಪ್ರೇಕ್ಷಕರಿಗೆ ಮನರಂಜನೆಯ ರಸದೌತಣವನ್ನೇ ಉಣಬಡಿಸುತ್ತಾರೆ. ಊರಿನ ಗ್ರಾಮಸ್ಥರು, ಶಾಲಾ ಮಕ್ಕಳು, ಶಿಕ್ಷಕರುಗಳಿಗೆ ಇವರನ್ನು ಕಂಡರೆ ವಿಶೇಷ ಅಭಿಮಾನ. ಇವರ ತೊಗಲುಗೊಂಬೆ ಪ್ರದರ್ಶನವೆಂದರೆ ಎಲ್ಲರೂ ಸೇರಿ ನೋಡುತ್ತಾ ಸಂಭ್ರಮಿಸುತ್ತಾರೆ.
ನಾನು ರಾವಣನ ತಂಗಿ ಶೂರ್ಪನಖಿ, ನನ್ನ ನಾಮಾಭಿಧಾನ. ಆದರೆ ನಾನಾದರೂ ಲಂಕಾಧಿಪತಿಯಾಗಿರತಕ್ಕಂಥ ರಾವಣನ ತಂಗಿ. ಆ ಈ ಪಂಚವಟಿ ನನ್ನ ಅಧೀನದಲ್ಲಿ ಇದೆ. ಈ ಪಂಚವಟಿಗೆ ನಾನು ಕಾವಲು. ಆದುದರಿಂದ
ತೊಗಲುಗೊಂಬೆ ಆಟದಲ್ಲಿ ಬರುವ ಕಥಾಪ್ರಸಂಗಗಳು ಬಹುತೇಕ ಬರವಣಿಗೆಯಲ್ಲಿ ಇರುವುದಿಲ್ಲ. ತೊಗಲುಗೊಂಬೆ ಆಡುವವರು ಬಹುತೇಕ ಅನಕ್ಷರಸ್ಥರಾಗಿರುವುದರಿಂದ ಇದನ್ನು ಕಂಠಪಾಠ ಮಾಡಿ ಆಡುತ್ತಾರೆ. ಕಥಾ ಸಂದರ್ಭಗಳಿಗೆ ಅನುಸಾರವಾಗಿ ಹಾಡು ಮತ್ತು ಮಾತುಗಳನ್ನು ಆಡುತ್ತಾರೆ. ಹೀಗೆ ಜನರ ಬಾಯಿಂದ ಬಾಯಿಗೆ ಈ ಕಥಾಭಾಗಗಳು ಮುಂದುವರೆದುಕೊಂಡು ಬರುತ್ತಿವೆ.
ನಾವು ಗಟ್ಟಿ ಮಾಡ್ಕೊಂಡಿದ್ದೀವಿ, ಬಾಯ್ಪಾಠ ಮಾಡ್ಕೊಂಡಿರೋದು ಅದನ್ನು. ಈಗ ಮಹಾಭಾರತ, ರಾಮಾಯಣ, ಈ ಐತಿಹಾಸಿಕ, ಈ ಜೈಮಿನಿ, ಈ ಶಿವಪುರಾಣ, ಶನಿಕಥೆಗಳಲ್ಲಿ ನಾವು ಸ್ವಲ್ಪ ಬಾಯ್ಪಾಠ ಆಗ್ಬಿಟ್ಟಿದೆ ಸ್ವಾಮಿ ನಮಗೆ. ನಮ್ಮ ತಂದೆಯರು ಮಾಡ್ತಾ ಇದ್ರಲ್ಲ, ನಾವೇ ಚ ಚಿಕ್ಕ ಹುಡುಗರು ನೋಡ್ಕೊಳ್ಳಿ ಕೂತ್ಕೊಂಡು, ಓಹೋ ಇದೇ ಥರ ಅಲ್ವಾ ಅಂತ ಹೇಳ್ಬಿಟ್ಟು ಅದಕ್ಕೆ ಶ್ರುತಿ ಶ್ರುತಿ ಕೊಟ್ಕೊಂಡು ಅದಕ್ಕೆ ತಾಳಕ್ಕೆ ತಕ್ಕನಾಗ ನಾವು ಮಾಡ್ಕೊಂಡು ಹೋಗ್ತೀವಿ ಸ್ವಾಮಿ.
ಅತ್ಯಂತ ಹರುಷದಿ ನೆಲೆಗೊಳ್ಳುವ ದೇವಾಗೆ ಗಜಮುಖ ವರದಾಯಕ ಬೇಡುವೆನು ನಿನ್ನ.
ತೊಗಲುಗೊಂಬೆ ಆಟ ಆಡಿಸುವುದರಿಂದ ಊರಿಗೆ ಮಳೆ ಬೆಳೆ ಸಮೃದ್ಧಿಯಾಗುತ್ತದೆ ಎಂಬ ನಂಬಿಕೆಯಿಂದ ತೊಗಲುಗೊಂಬೆಯನ್ನು ಆಡಿಸುತ್ತಿದ್ದರು. ಊರಿನ ಜನರು ಕೊಡುತ್ತಿದ್ದ ದವಸ ಧಾನ್ಯಗಳಿಂದ ಜೀವನ ಸಾಗುತ್ತಿತ್ತು. ಆದರೆ ಕಾಲ ಬದಲಾದಂತೆ ಕಲೆಯನ್ನೇ ನಂಬಿ ಬದುಕಿದ್ದ ಇಂತಹ ಕುಟುಂಬಗಳಿಗೆ ಜೀವನ ನಡೆಸುವುದು ಕೂಡ ಕಷ್ಟಕರವಾಗಿದೆ.
ಆಮೇಲೆ ಊರಿಗೊಂದು ಗೊಂಬೆ ನಾಟಕ ಆಡಿದ್ರು ಮನೆಗೊಂದು ಹತ್ತು ಸೇರು ರಾಗಿ ಅಥವಾ ಬೇಕಾದಷ್ಟು ಒಂದು ಸ್ವಲ್ಪ ಒಂದು ಸ್ವಲ್ಪ ಹಣ ಇಷ್ಟು ಕೊಡ್ತಾಯಿದ್ರು. ಇವಾಗ ನಾವು ಪುಕ್ಷಟೆ ಆಡ್ತೀವಿ ಅಂದರೂ ನಮ್ಗೆ ಯಾರೂ ಕೊಡೋರಿಲ್ಲ, ಅಥವಾ ತಗೊಳ್ಳೋರು ಇಲ್ಲ, ನೋಡೋರು ಇಲ್ಲ. ಆದ್ದರಿಂದ ನಮ್ಮ ಕಲೆಯೆಲ್ಲ ನಿಸ್ದು ಹೋಗ್ತಾ ಇದೆ. ನಮಗೆ ಜೀವನಕ್ಕೂ ಭಾಳ ತೊಂದರೆ ಆಗಿದೆ. ಎಲ್ಲೆಡೆ ಮಾಮರ, ಎಲ್ಲೆಡೆ ಕೋಗಿಲೆ, ಎಲ್ಲಿಗನೋ ರಾಧಾರಮಣ.
ತೊಗಲುಗೊಂಬೆಯನ್ನು ಆಡಿಸುವವರ ಸಂಖ್ಯೆ ಬಹುತೇಕವಾಗಿ ಕ್ಷೀಣಿಸುತ್ತಾ ಹೋಗಿದ್ದು, ಸರ್ಕಾರಗಳು ಇಂತಹ ಕಲೆಗಳನ್ನು ಉಳಿಸುವ ನಿಟ್ಟಿನಿಂದ ಪ್ರಾಯೋಜಿತ ಕಾರ್ಯಕ್ರಮಗಳನ್ನು ನೀಡುತ್ತಾ ಬರುತ್ತಿವೆ. ಶಾಲಾ ಕಾಲೇಜುಗಳಲ್ಲಿ, ಜಾತ್ರೆಗಳಲ್ಲಿ ಪ್ರದರ್ಶನಗಳನ್ನು ಮಾಡಲು ಧನ ಸಹಾಯ ಮಾಡಲಾಗುತ್ತಿದೆ ಮತ್ತು ಇಪ್ಪತ್ತೈದಕ್ಕೂ ಹೆಚ್ಚು ವರ್ಷಗಳ ಕಲಾ ಸೇವೆಯನ್ನು ಮಾಡಿದ ಕಲಾವಿದರಿಗೆ ಪ್ರತಿ ತಿಂಗಳು ಎರಡು ಸಾವಿರ ಮಾಸಾಶನವನ್ನು ಸಹ ನೀಡಲಾಗುತ್ತಿದೆ. ಮುಂದೆ ಬರುವ ಸರ್ಕಾರಗಳು ಇಂತಹ ಅನೇಕ ಯೋಜನೆಗಳನ್ನು ಜಾರಿಗೆ ತರುವಂತಹ ಕೆಲಸ ಮಾಡಬೇಕಾಗಿದೆ.
ತೊಗಲುಗೊಂಬೆ ಕಾರ್ಯಕ್ರಮಗಳನ್ನು ಕೊಡುವಂಥದ್ದಕ್ಕೆ ವಿಶೇಷವಾಗಿ ಪ್ರಾಯೋಜನೆ ಕಾರ್ಯಕ್ರಮಗಳು, ಜಾತ್ರೆಗಳು ನಡೆಯುವಂಥ ಸಂದರ್ಭದಲ್ಲಿ, ಹಬ್ಬಗಳು ನಡೆಯುವಂಥ ಸಂದರ್ಭದಲ್ಲಿ, ವಿಶ್ವವಿದ್ಯಾನಿಲಯ ಅಥವಾ ಕಾಲೇಜುಗಳಲ್ಲಿ ಇಂತಹ ಕಾರ್ಯಕ್ರಮಗಳು ನಡೆಯುವ ಸಂದರ್ಭದಲ್ಲಿ ನಮ್ಮ ಇಲಾಖೆಯಿಂದ ಕಲಾ ತಂಡವನ್ನು ಕಳಿಸ್ಕೊಡ್ತೇವೆ. ಸಂಭಾವನೆಯನ್ನು ನಮ್ಮ ಕಲಾ ಇಲಾಖೆಯಿಂದ ಕೊಡ್ತೇವೆ. ಅವರು ಬಂದು ಕಾರ್ಯಕ್ರಮವನ್ನು ಪ್ರದರ್ಶನ ಮಾಡಿ ಅಲ್ಲಿ ಮನೋರಂಜನೆಯನ್ನು ಕೊಟ್ಟು ಹೋಗ್ತಾರೆ.
ಸಾವಿರಾರು ವರ್ಷಗಳ ಇತಿಹಾಸ ಹೊಂದಿರುವ ಇಂತಹ ಜನಪದ ಕಲೆಗಳು ಆಧುನಿಕತೆಯ ಹೊಡೆತಕ್ಕೆ ಸಿಕ್ಕಿ ಕಣ್ಮರೆಯಾಗುತ್ತಿವೆ. ನಮ್ಮ ಮೂಲ ಜನಪದ ಕಲೆಗಳನ್ನು ಉಳಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ನಮ್ಮ ಮೂಲ ಜನಪದ ಕಲೆಗಳು ಉಳಿಯಲಿ, ಬೆಳೆಯಲಿ ಎಂಬುದೇ ನಮ್ಮ ಆಶಯ.
ಮಂಗಳವಾಗಲಿ ಅನಿತರಿಗೆ ಮಂಗಳವೂ ಮಂಗಳವೂ ಮಂಗಳ. ಮಂಗಳ. ಶ್ರೀಮದ್ ರಮಾರಮಣನ ಪಾದವೇ ಗತಿ ಗೋವಿಂದ, ಶ್ರೀರಾಮಚಂದ್ರನ ಪಾದವೇ ಗತಿ ಗೋವಿಂದ, ಇಂದಿರಾರಮಣನ ಪಾದವೇ ಗತಿ ಗೋವಿಂದ.